welcome back ನವ್ಯ ವಿಷನ್ ಟಾಕ್ಸ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೊ ನಾವು ಮಸೂರಿನಲ್ಲಿ ಟೂ ನೈಟ್ಸ್ ತ್ರೀ ಡೇಸ್ ಇದ್ವಿ ಟೂ ನೈಟ್ಸಲ್ಲಿ ಸೆಕೆಂಡ್ ಡೇ ನಾವು ಮಸೂರಿನಲ್ಲಿ ಕಮ್ಟಿ ಫಾಲ್ಸ್ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ ಕಾರಲ್ಲಿ ಅಲ್ಲಿ ಆ ಮಸೂರಿನಲ್ಲಿ ಅದೊಂದು ಫೇಮಸ್ ಪ್ಲೇಸ್ ಕಮ್ಟಿ ಫಾಲ್ಸ್ ಅನ್ನೋದು ಒಂದು ಫೇಮಸ್ ಪ್ಲೇಸಲ್ಲಿ ಅದ್ರದ್ದು ವಿಶೇಷತೆ ಏನಪ್ಪ ಅಂತ ಅಂತಂದರೆ ಮಾ ಜಲಪಾತ ಅದು ಬಗ್ಗೆ ಬಗ್ಗೆ ಮಾತಾಡ ಮಾತಾಡಬೇಕಂತ ಅಂದರೆ ಇದು ಹಿಮಾಲಯದ ಮಡಿಲಲ್ಲಿ ನೆಲೆಸಿರುವ ಈ ಒಂದು ಜಲಪಾತ ಪ್ರತಿ ವರ್ಷ ಸಾವಿರಾರು ಜನರನ್ನು ತನ್ನತ್ತ ಸೆಳೆಯುತ್ತೆ ಅಂತಲೇ ಹೇಳ್ಬೋದು ಇದು ಸುಂದರ ಪ್ರಕೃತಿಯ ಒಂದು ರತ್ನ ಅಂತಲೇ ಹೇಳ್ಬೋದು ಈ ಕಂಪ್ಿ ಫೋನ್ಸ್ಗೆ ಹೋಗೋ ಆಂದಿವಿನಲ್ಲಿ ಇನ್ನೊಂದು ಒಂದು ಸೈಟ್ಸ್ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ನಾವು ಅಲ್ಲಿ ಹೋದ್ವಿ ಅಲ್ಲಿ ಒಂದು ದೊಡ್ಡ ಪರ್ವತ ಬೆಟ್ಟದ ಮೇಲೆ ನಿನ್ನ ಅಲ್ಲಿ ಅನಿಲ್ಸಿದ್ರೆ ಅಲ್ಲಿ ಎರಡು ನಾವು ಜೋರಾಗಿ ಹೋಗೋದ್ರೆ ಇಕೋ ಕೇಳಿಸುತ್ತೆ ನಮಗೆ ಎರಡು ಸರ್ತಿ ಡಬಲ್ ಸೌಂಡ್ ಕೇಳುತ್ತೆ ಸೊ ಅಲ್ಲಿ ಮತ್ತು ಅಲ್ಲಿಂದ ನಾವು ದೂರದಲ್ಲಿರೋ ಹಿಮಾಲಯ ಬೆಟ್ಟಗಳನ್ನ ಹಿಮಾಲಯ ಪರ್ವತಗಳನ್ನ ಎಲ್ಲ ನಾವು ನೋಡ್ಬೋದು ಇಲ್ಲಿಂದ ಸೊ ಹಾಗೆ ನಾವು ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಬಿಟ್ಟು ಸೊ ಎಲ್ಲ ಹಿಮಾಲಯ ಪರ್ವತಗಳನ್ನ ನೋಡಿಕೊಂಡು ನೋಡಿಕೊಂಡು ರೋಡಲ್ಲಿ ಸ್ವಲ್ಪ ಐದು ನಿಮಿಷ ಅಲ್ಲೇ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ನೆಕ್ಸ್ಟು ಕಂಪ್ಟಿ ಫಾಲ್ಸಿಗೆ ರಿಟರ್ನ್ ಹೊರಟ್ವಿ ಅಲ್ಲಿ ಹಂದಿವೆ ಸ್ವಲ್ಪ ಇದು ಮ್ಯಾಗಿ ತಿನ್ನಬೇಕು ಅಂತ ಹೇಳ್ತಾ ಇದ್ದ ಆಯ್ತಪ್ಪ ಅಂತ ಒಂದು ಸ್ವಲ್ಪ ಮ್ಯಾಗಿ ತಿನ್ಕೊಂಡಲ್ಲಿಂದ ಕಂಪ್ಟಿ ಫಾಲ್ಸಿಗೆ ಹೋದ್ವಿ ఈ నూ కి ఫాల్స్ హిర బందీ కంప్ి ఫాల్స్ హి బు ఎం అల్లి అక్క పక్క స ಅಂಗಡಿಗಳು ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಎಲ್ಲ ಇದ್ದಾವೆ ಅಲ್ಲಿ ಇಳಿದುಬಿಟ್ಟು ನಡ್ಕೊಂಡು ಹೋಗಬೇಕು ಸ್ವಲ್ಪ ದೂರ ನಡೀಬೇಕಾಗತ್ತೆ ಅಲ್ಲಿ ಹ್ಯಾಂಡಿಕ್ರಾಫ್ಟ್ಗಳು ಮತ್ತು ಮನೆಗೆ ಡೆಕೋರೇಟಿವ್ ಐಟಮ್ಸ್ಗಳು ಎಲ್ಲ ಎಲ್ಲ ಇಟ್ಟಿದ್ದಾರೆ ಮತ್ತು ನಮ್ಗೆ ಏನಾದರೂ ಡ್ರೆಸ್ಸಸ್ಗಳು ಮತ್ತು ಸ್ವೆಟ್ ಕ್ಲಾತ್ಸ್ಗಳು ಸ್ವೆಟರ್ಸ್ಗಳು ಮತ್ತು ನೇಪಾಳ ಡ್ರೆಸ್ಸಸ್ಗಳು ಎಲ್ಲ ಇಟ್ಟಿದ್ರು ಮತ್ತು ನಾವು ಏನಾದರೂ ಡ್ರೆಸ್ಗಳನ್ನೂ ಹಾಕ್ಕೊಂಡು ಅಲ್ಲಿ ಫೋಟೋ ತೆಗೆಸ್ಕೊಬೋದು ಫೋಟೋ ಶೂಟ್ ಮಾಡ್ಕೊಳ್ಳಿತ್ತು ಆ ತರ ಎಲ್ಲ ಆಯ್ತು ಮತ್ತೆ ಹಾಗೆ ತಿನ್ನೋದಕ್ಕೆ ಸ್ನಾಕ್ಸ್ ಆ ತರ ಎಲ್ಲ ಇತ್ತು ಟಿಕ್ಕಿ ಒಳಗಡೆ ಬಂದ್ವಿ ನಾವು ಕಮಟಿ ಫಾಲ್ಸಿಗೆ ಅಲ್ಲೆಲ್ಲ ನೋಟಿಸ್ ಅಲ್ಲೆಲ್ಲ ಬೋರ್ಡ್ ಹಾಕಿದ್ರು ಯಾವುದೇ ಅದಕ್ಕೆ ಎಷ್ಟೆಷ್ಟು ಪ್ರೈಸಸ್ ಎಲ್ಲ ಇದೆ ಅಂತ ಅಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಸುಮಾರು ಇದೆ ವ್ಯಾಲಿ ನಿಯರ್ ಬೈ ಅದೊಂದು ಟೂರಿಸ್ಟ್ ಪ್ಲೇಸಲ್ ಆಗಿರೋದಂತ ಮಸೂರಿನಲ್ಲಿ ಇದು ಮಸ್ಟ್ ವಿಸಿಟ್ ಪ್ಲೇಸ್ ಆಗಿರೋದ್ರಿಂದ ಅಲ್ಲಿ ತುಂಬ ಪ್ಲೇ ಎಲ್ಲದಕ್ಕೂ ಆಟ ಆಡೋದಕ್ಕೆಲ್ಲ ಆ್ಯಕ್ಟಿವಿಟೀಸ್ಗೆಲ್ಲ ಪ್ರೈಸಸ್ ಇತ್ತು ಎಲ್ಲ ಹಂಡ್ರೆಡ್ ರುಪೀಸು ಟು ಹಂಡ್ರೆಡ್ ರುಪೀಸು ಫೈವ್ ಹಂಡ್ರೆಡ್ ರುಪೀಸ್ ಎಲ್ಲ ಇದೆಲ್ಲ ನಾವು ಬೇರೆ ಕಡೆ ಎಲ್ಲ ಆಡಿದಿರೋದ್ರಿಂದ ನಾವೇನು ಅದನ್ನು ತೊಗೊಳಲಿಲ್ಲ ಇಲ್ಲಿ ಅದು ಅಷ್ಟು ಮತ್ತು ನೀರು ಕೂಡ ತುಂಬ ನಾವು ಹೋದಾಗ ತುಂಬ ಚಳಿ ಇತ್ತು ಜನ್ವರಿ ಮಂತಲ್ಲಿ ಹಾಗಾಗಿ ನೀರು ಮುಟ್ಟೋದಕ್ಕೂ ಕಷ್ಟ ನೀರೊಳಗಡೆ ಆಟಾಡೋದಕ್ಕೂ ತುಂಬ ಕಷ್ಟ ಆಗಿರೋದನ್ನು ಸುಮ್ಮನೆ ನೋಡ್ಕೊಂಡು ಬಂದ್ವಿ ಇದ್ರದ್ದು ಇಷ್ಟರಿ ಏನಪ್ಪ ಅಂತಂದರೆ ಕಾಮ್ ಎಂಬ ಹೆಸರು ಹೆಂಗೆ ಬಂತು ಇಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಹಳೇ ಕಾಲದಲ್ಲಿ ಬ್ರಿಟಿಷರು ಕಾಲದಲ್ಲಿ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಅಧಿಕಾರಿಗಳೆಲ್ಲ ಇಲ್ಲಿ ಟೀ ಪಾರ್ಟಿ ಮಾಡ್ಕೋತಾಯಿದ್ರಂತೆ ಯಾವಾಗಲೂ ಟೀ ಪಾರ್ಟಿ ನಡೆಸ್ತಾಯಿದ್ರಂತೆ ಅದಕ್ಕೋಸ್ಕರ ಇದು ಜಾನ್ ಮೆಕ್ಕಿನಾನ್ ಅಂತ ಎಂಬ ಬ್ರಿಟಿಷ್ ಅಧಿಕಾರಿ ಇಲ್ಲಿದ್ದಂತೆ ಸೊ ಅದನ್ನು ಈ ಒಂದು ಪ್ಲೇಸ್ನ ಅವರು ಒಂದು ಪ್ರವಾಸ ತಾಣವನ್ನಾಗಿ ಒಂದು ಟೂರಿಸ್ಟ್ ಪ್ಲೇಸಾಗಿ ಅಭಿವೃದ್ಧಿಪಡಿಸಿದ್ರಂತೆ ಸೊ ಅದು ಅವ್ರ ನೆನಪೋಸ್ಕರ ಇದು ಕ್ಯಾ క్యాంప్ టీ అన్న ఒకరు బస్ న కమ్ టీ అంతా చేంజ్ ఆగి కమ్ టీ ఫాల్స్ ఆగి చేంజ్ ఆగ ಈ ಒಂದು ಜಲಪಾತ ಸಮುದ್ರ ಮಟ್ಟಕ್ಕಿಂತ ಎಷ್ಟೆತ್ರದಲ್ಲಿದೆ ಅಂದರೆ ನಾಲ್ಕು ಸಾವಿರದ ಐನೂರು ಅಡಿ ಎತ್ತರದಲ್ಲಿದೆ ಮತ್ತು ಇದು ನಲವತ್ತು ಅಡಿಗಳಿಂದ ನೀರು ಕೆಳಗಡೆ ಬೀಳ್ತಾ ಇರುತ್ತೆ ಕೆಳಗಡೆ ಬಿದ್ದಾಗ ಅದು ಐದು ಭಾಗ ಆಗಿ ಚೇಂಜ್ ಆಗುತ್ತೆ ಐದಾಗಿ ಚೇಂಜ್ ಆಗಿ ಎಲ್ಲ ಕೆಳಗಡೆ ಬೀಳುತ್ತೆ ಅಂತ ಸೊ ಈ ಫಾಲ್ಸಲ್ಲಿ ಕೆಳಗಡೆ ಎಲ್ಲ ಆಟಾಡ್ಬೋದು ನಾವು ಹೋಗಿದ್ದು ತುಂಬ ಚಳಿ ಇದ್ದಿದ್ರಿಂದ ನೀರು ಮುಟ್ಟೋದಕ್ಕೆಲ್ಲ ಅದು ತುಂಬ ಕಷ್ಟ ಆಗ್ತಾ ಇತ್ತು ಕುರಿತಾ ಇತ್ತು ಹಂಗಾಗಿ ನೀರು ಒಳಗಡೆ ಎಲ್ಲ ಆಟ ಆಡೋದಕ್ಕೋಗಿ ಹೋಗಲಿಲ್ಲ ಹೊರಗಡೆಯಿಂದನೇ ನೋಡ್ಕೊಂಡು ಬಂದ್ವಿ ಸೊ ಸಮ್ಮರಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ನೀರೊಳಗೆಲ್ಲ ಹೋಗಿ ಸ್ನಾನ ಮಾಡಿಕೊಂಡು ಆಟ ಕುತ್ಕೊಂಡು ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಲ್ಲಿ ಡ್ರೆಸ್ ಚೇಂಜಿಂಗ್ ರೂಮು ಮತ್ತು ತುಂಬ ಎಲ್ಲ ಫೆಸಿಲಿಟಿಸೆಲ್ಲ ಕೊಟ್ಟು ಇದೆ ಇದೆ ಅಲ್ಲೇ ಡ್ರೆಸ್ ಚೇಂಜಿಂಗ್ ರೂಮ್ ಇದೆ ಮತ್ತು ನಿಯರ್ ಬೈ ಪಾರ್ಕಿಂಗ್ ಇದೆ ವೆಹಿಕಲ್ ಪಾರ್ಕಿಂಗು ಚೆನ್ನಾಗಿದೆ ಮತ್ತು ಡ್ರೆಸ್ ಚೇಂಜ್ ಮಾಡ್ಕೋಬೋದು ಮಾಡ್ಕೋಬೋದು ಆಟ ಆಡಿ ನಿಂದ್ರೆ ಎಲ್ಲ ಮತ್ತೆ ತಿನ್ನೋದಕ್ಕೆ ಒಟ್ಟು ಅದು ಚಳಿಯಲ್ಲಿ ಆಟ ಆಡಿರ್ತೀವಲ್ಲ ಹೊಟ್ಟೆ ಹಸಿತಾ ಇರುತ್ತೆ ತಿನ್ನೋದಕ್ಕೆ ಕೂಡ ಏನೇ ಎಲ್ಲ ಟೀ ಕಾಫಿ ನೀರು ಬಿಸ್ಕೆಟ್ಸು ಮತ್ತು ಡ್ರೈ ಫ್ರೂಟ್ಸ್ಗಳು ಮತ್ತು ಚಿಪ್ಸು ಬ್ಯಾಗಿ ಎಲ್ಲ ಸಿಗತ್ತೆ ಅಲ್ಲೇ ನೀರಲ್ಲಿ ಫಾಲ್ಸ್ನ ನೋಡಿಕೊಂಡು ಅಲ್ಲೇ ಮುಂದೆ ಕೂತ್ಕೊಂಡು ತಿಂದ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡು ಬರ್ಬೋದು ಸೊ ಇದೊಂದು ಒಳ್ಳೆ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇಲ್ಲಿಗೆ ನಾ ಈ ವಿಡಿಯೋನ ಹೆಂಡ್ ಮಾಡ್ತಾ है दीनी बाय सी यू इन नेक्स्ट ब्लॉग